Hello, hi, ನಮಸ್ಕಾರ, welcome to food media. ನಾನು ಶರತ್ ಕುಮಾರ್. ಸ್ನೇಹಿತರೆ, ಇವತ್ತಿನ ದಿನ ನಿಮ್ಮಲ್ಲಿ ಬಹಳಷ್ಟು ಜನಕ್ಕೆ ಆಘಾತಕಾರಿಯಾದಂಥ ಒಂದು ವಿಷಯ ಗೊತ್ತಾಗಿರುತ್ತೆ. ನಮ್ಮ W H O, World Health Organization, ಇದು ಒಂದು ಶಾಕಿಂಗ್ ವಿಷಯವನ್ನು ಹೊರಹಾಕತ್ತೆ. ಅದೇನಪ್ಪ ಅಂತಂದರೆ, ನಮ್ಮ ಭಾರತೀಯ ಮಾರುಕಟ್ಟೆಗೆ, ನಮ್ಮ ಭಾರತೀಯ ಅರ್ಥವ್ಯವಸ್ಥೆಗೆ ಸವಾಲನ್ನು ಹಾಕುವಂಥದ್ದು, ಭಾರತದ ಅರ್ಥವ್ಯವಸ್ಥೆಯನ್ನು ಹಾಳು ಮಾಡುವಂಥ ಒಂದು ನ್ಯೂಸ್ ಆಗಿರುತ್ತೆ. ಅದು ಅಡಿಕೆಯನ್ನು ಬ್ಯಾನ್ ಮಾಡಬೇಕು ಅಂತ ಹೇಳಿ, ಅಡಿಕೆಯಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಇದೆ ಅನ್ನೋ ಒಂದು ಮಾಹಿತಿನ ಹೊರಹಾಕಿರುತ್ತೆ. ನಿಜವಾಗ್ಲೂ ಈ ಅಡಿಕೆಯಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಇದೆಯಾ? ಇದ್ದಿದ್ರೆ ಇಷ್ಟು ವರ್ಷಗಳ ಕಾಲ ಯುಗ ಯುಗಗಳಿಂದ ಉಪಯೋಗ ಮಾಡ್ತಿರುವಂಥವರ ಸ್ಥಿತಿ ಹೇಗಾಗಿದೆ? ನಾನು ಇವತ್ತಿನ ವಿಡಿಯೋದಲ್ಲಿ ಈ ಅಡಿಕೆಯಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಇದೆಯೋ ಅಥವಾ ಇದರ ಬಗ್ಗೆ ಅಧ್ಯಯನ ಮಾಡಿರುವಂಥದ್ದು ಸರಿಯೋ ಅನ್ನೋ ಬಗ್ಗೆ ಸಣ್ಣದಾಗಿ ಒಂದು ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಈ ಅಡಿಕೆಯನ್ನು ನಾವು ಉಪಯೋಗ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ಏನೆಲ್ಲ ಲಾಭಗಳಿದೆ ಅನ್ನೋದನ್ನು ಸಹ ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡು ನಮ್ಮ ಇದೇ ರೀತಿಯ ಪ್ರತಿಯೊಂದು ವೀಡಿಯೋಗಳ ನೋಟಿಫಿಕೇಶನ್ ಪಡಿಬೋದು. ವಿಡಿಯೋ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡ್ಬೋದು. ಸ್ನೇಹಿತರೆ, ಈ ಅಡಿಕೆ ಅನ್ನೋದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ಸಂಪ್ರದಾಯದಲ್ಲಿ ಅಗ್ರವಾದಂಥ ಸ್ಥಾನವನ್ನು ಪಡೆದಿದೆ. ಪ್ರತಿಯೊಂದು ಪೂಜಾ ಕಾರ್ಯ ಇರಲಿ, ಶುಭ ಸಮಾರಂಭ ಇರಲಿ, ಎಲ್ಲ ಕಡೆ ಈ ಅಡಿಕೆ ಬೇಕಾಗತ್ತೆ. ಸಾಮಾನ್ಯವಾಗಿ ಹೇಳೋದುಂಟು, ವೀಳ್ಯದೆಲೆ ಕೊಡಬೇಕು ಅಂತ ಹೇಳಿ ಒಂದು ಶಾಸ್ತ್ರವನ್ನು ಮಾಡಬೇಕಾದ್ರೆ ವೀಳ್ಯದೆಲೆ ಕೊಡುವಂಥದ್ದು, ಕೆಲವು ಕಡೆ ವೀಳ್ಯದ ಎಲೆಯಿಂದ ಕಂಕಣವನ್ನು ಕಟ್ಟುವಂಥದ್ದೆಲ್ಲ ಮಾಡ್ತಾರೆ. ಈ ವೀಳ್ಯದೆಲೆ ಸಂಪೂರ್ಣ ಆಗಬೇಕು ಅಂತಂದರೆ ಅಡಿಕೆ ಬೇಕಾಗತ್ತೆ. ಅಡಿಕೆ ಇದ್ದಾಗಲೇ ತಾಂಬೂಲ ಅಂತ ಹೇಳಿದಕ್ಕೊಂದು ಹೆಸರು ಬರುತ್ತೆ. ತಾಂಬೂಲದಲ್ಲಿ ಅಡಿಕೆ, ವೀಳ್ಯದೆಲೆ ಹಾಗೆಯೇ ಸುಣ್ಣವನ್ನು ಸೇರಿಸ್ತಾರೆ. ಇಷ್ಟೊಂದು ಪೂಜನೀಯ ಸ್ಥಾನದಲ್ಲಿರುವಂತಹ ಅಡಿಕೆ ನಮ್ಮ ಆರೋಗ್ಯವನ್ನು ಹಾಳು ಮಾಡುತ್ತಾ, ನಮ್ಮ ಆರೋಗ್ಯಕ್ಕೆ ಕ್ಯಾನ್ಸರನ್ನು ತಂದೊಡ್ಡುತ್ತಾ? ನನ್ನ ಅನಿಸಿಕೆ, ನನಗೊತ್ತಿರುವ ಹಾಗೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಯಾವುದೆಲ್ಲ ಅಗ್ರಸ್ಥಾನದಲ್ಲಿದೆಯೋ, ಯಾವುದೆಲ್ಲ ಪೂಜನೀಯ ಸ್ಥಾನದಲ್ಲಿದೆಯೋ ಅದು ನಮ್ಮ ಆರೋಗ್ಯನ ವೃದ್ಧಿ ಮಾಡುವಂಥದ್ದು, ನಮ್ಮ ಆರೋಗ್ಯಕ್ಕೆ ಸಹಾಯ ಮಾಡುವಂಥದ್ದು. ಆದರೆ ಈಗ ಬಂದಿರುವಂತಹ ಒಂದು ಸಂಶೋಧನೆ ಪ್ರಕಾರ ಅಡಿಕೆ ಕ್ಯಾನ್ಸರ್ ಕಾರಕ ಅಂತ ಹೇಳಿ, ಈ ಅಡಿಕೆಯನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ನನಗೊತ್ತಿರೋ ಮಟ್ಟಿಗೆ ಉಪಯೋಗವೇ ಹೊರತು ಅನನುಕೂಲ ಏನೂ ಇಲ್ಲ ಅಂತ ಅಂದ್ಕೊಳ್ತೀನಿ ನಾನು. ಈ ಅಡಿಕೆ ಕೂಡ ಒಂದು ಬೀಜದ ಗುಂಪಿಗೆ ಸೇರುತ್ತೆ. ನಾವು ಸಾಮಾನ್ಯವಾಗಿ ಈ ಬಾದಾಮನ್ನು ಉಪಯೋಗ ಮಾಡ್ತೀವಿ, ಹಾಗೆಯೇ ವಾಲ್ನಟ್ನ ಉಪಯೋಗ ಮಾಡ್ತೀವಿ. ಇದೇ ರೀತಿ ಈ ಅಡಿಕೆ ಕೂಡ ಒಂದು. ಒಂದು ವೇಳೆ ಅಡಿಕೆ ಬ್ಯಾನ್ ಆಯಿತು ಅಂತಂದರೆ ನಮಗೆ, ನಿಮಗೆ, ಪ್ರತಿಯೊಬ್ಬರಿಗೂ ಕೂಡ ಬಹಳಷ್ಟು ದೊಡ್ಡ ಪೆಟ್ಟು ಬೀಳುತ್ತೆ. ಯಾಕೆ ಅಂತಂದರೆ ವಿಶ್ವದಲ್ಲಿ ಒಟ್ಟಾರೆಯಾಗಿ ಎರಡು ಪಾಯಿಂಟ್ ಮೂರು ಮಿಲಿಯನ್ ಟನ್ಗಳಷ್ಟು ಅಡಿಕೆ ಉತ್ಪಾದನೆ ಆಗ್ತದೆ. ಅದರಲ್ಲಿ ಭಾರತದ ಕೊಡುಗೆ ಸುಮಾರು ಅರುವತ್ತು ಪರ್ಸೆಂಟ್ ಅಷ್ಟು. ಉಳಿದಿರುವಂಥ ನಲವತ್ತು ಪರ್ಸೆಂಟು ಮಯನ್ಮಾರ್, ಬಾಂಗ್ಲಾದೇಶ್, ಇಂಡೋನೇಷ್ಯಾ, ಚೀನಾಕ್ಕೆ ಸೇರುತ್ತೆ. ಆದರೆ ಭಾರತ ಬಹಳಷ್ಟು ದೊಡ್ಡ ಕೊಡುಗೆಯನ್ನು ಈ ಅಡಿಕೆ ಮಾರುಕಟ್ಟೆಯಲ್ಲಿ ಕೊಡ್ತಾ ಉಂಟು. ನೀವು ಆಲ್ರೆಡಿ ಕೇಳಿರ್ಬೋದು ಅಡಿಕೆ ಬೆಲೆ ಜಾಸ್ತಿ ಆಗ್ತಾ ಉಂಟು ಅಂತೇಳಿ. ಯಾಕಂತಂದರೆ ಈ ಅಡಿಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ಬೇಡಿಕೆಯಲ್ಲಿದೆ, ಹಾಗಾಗಿ ಇದರ ರೇಟ್ ಜಾಸ್ತಿ ಆಗ್ತಾ ಇತ್ತು. ಇವಾಗ ಕ್ಯಾನ್ಸರ್ ಕಾರಕ ಅಂತ ಹೇಳಿ ಕೆಲವೊಂದು ದೇಶಗಳಲ್ಲಿ ಆಲ್ಮೋಸ್ಟ್ ಈಗ ಬ್ಯಾನ್ ಮಾಡುವಂಥ ಸಾಧ್ಯತೆಗಳಿವೆ. ಒಂದು ವೇಳೆ ಬ್ಯಾನ್ ಮಾಡ್ತು ಮಾಡಿದ್ರು ಅಂತಂದರೆ ಈ ಅಡಿಕೆ ಮಾರುಕಟ್ಟೆ ಕಡಿಮೆ ಆಗುತ್ತೆ. ಒಂದು ವೇಳೆ ಭಾರತದಲ್ಲೂ ಕೂಡ ಬ್ಯಾನ್ ಮಾಡಿದ್ರು ಅಂತಂದರೆ ಇದು ಸಂಪೂರ್ಣವಾಗಿ ನಾಶ ಆಗತ್ತೆ. ಹಾಗೆಯೇ ನಮ್ಮ ನಿಮ್ಮ ಎಲ್ಲರ ಜೀವನ ಕೂಡ ಅಷ್ಟೇ ನಾಶ ಆಗುವಂಥ ಸಾಧ್ಯತೆ ಬಹಳಷ್ಟಿದೆ. ನಿಮ್ಮಲ್ಲಿ ಒಂದು ಕ್ವಶನ್ ಮೂಡ್ತಾ ಇರ್ಬೋದು, ಹಾಗಾದರೆ ಡಬ್ಲ್ಯೂ ಒ ಎಚ್ ರಿಸರ್ಚ್ ಮಾಡಿರುವಂಥದ್ದು ಸುಳ್ಳ, ಇದರಲ್ಲಿ ಕ್ಯಾನ್ಸರ್ ಕಾರಕ ಇಲ್ವಾ ಅಂತ ಹೇಳಿ. ನನ್ನ ಅನಿಸಿಕೆಯ ಪ್ರಕಾರ ಈ ಅಡಿಕೆಯಲ್ಲಿ ಕ್ಯಾನ್ಸರ್ ಕಾರಕ ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಒಂದು ವೇಳೆ ಇದರಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಇದೆ ಅಂತಂದರೆ ಇದು ಇಷ್ಟೊಂದು ಪೂಜನೀಯ ಸ್ಥಾನಕ್ಕೆ ಹೋಗ್ತಾ ಇರಲಿಲ್ಲ ಅಂತ ಅಂದ್ಕೊಳ್ತೀವಿ. ನೀವು ಜಸ್ಟ್ ಥಿಂಕ್ ಮಾಡಿ, ತುಳಸಿ ಆಗಿರಲಿ, ತೆಂಗಿನಕಾಯಿ ಆಗಿರಲಿ, ಅಥವಾ ಕೆಲವೊಂದು ಹೂವುಗಳಾಗಿರಲಿ, ಇವೆಲ್ಲ ನಮ್ಮ ಆರೋಗ್ಯಕ್ಕೆ ಒಳ್ಳೇದು ಮಾಡುತ್ತೆ ಹೊರತು ಕೆಟ್ಟದ್ದು ಮಾಡೋದಿಲ್ಲ. ಹಾಗಾಗಿ ಅಡಿಕೆ ಕೂಡ ಅದೇ ಗುಂಪಲ್ಲಿರೋದ್ರಿಂದ ಇದು ಕೂಡ ನಮ್ಮ ಆರೋಗ್ಯಕ್ಕೆ ಅನುಕೂಲ ಅಂತ ನಾನು ಭಾವಿಸ್ತೀನಿ. ಇದರಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಇದೆ ಅಂತ ಹೇಳಿ ಸಂಶೋಧನೆ ಮಾಡಿ ಕೊಟ್ಟಿರೋದು ಯಾರು ಅಂತಂದರೆ I A R C, ಅಂದರೆ International Agency for Research on Cancer. ಈ ಸಂಸ್ಥೆ ಈ ಒಂದು ಸಂಶೋಧನೆ ಮಾಡಿ ಇದರಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಇದೆ ಅಂತ ಹೇಳಲಾಗಿದೆ. ಇವರು ಯಾವ ರೀತಿ ರಿಸರ್ಚ್ ಮಾಡಿದ್ರು ಅನ್ನೋದು ಮ್ಯಾಟರ್ ಆಗುತ್ತೆ. ನಾವೀಗ ಸಾಮಾನ್ಯವಾಗಿ ತಾಂಬೂಲವನ್ನು ತಿಂತೀವಿ, ಎಲೆ ಅಡಿಕೆಯನ್ನು ತಿಂತೀವಿ. ಇದರಿಂದ ಕ್ಯಾನ್ಸರ್ ಬರುತ್ತಾ? ಎಲೆ ಅಡಿಕೆ ಸುಣ್ಣವನ್ನು ಬೆರೆಸೋದ್ರಿಂದ ಕ್ಯಾನ್ಸರ್ ಬರೋದಿಲ್ಲ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಆದರೆ ಇದ್ರ ಜೊತೆ ಯಾವಾಗ ತಂಬಾಕು ಆ್ಯಡ್ ಆಗುತ್ತೋ ಈ ತಂಬಾಕು ನಮ್ಮ ಆರೋಗ್ಯನ ಹಾಳು ಮಾಡುವಂಥದ್ದು, ಇದು ಕ್ಯಾನ್ಸರ್ ಕಾರಕ ಆಗಿರುತ್ತೆ. ರಿಸರ್ಚ್ ಮಾಡುವಂಥ ಸಮಯದಲ್ಲಿ ಇವರು ಕೇವಲ ಅಡಿಕೆಯನ್ನು ಮಾತ್ರ ಇಟ್ಟು ರಿಸರ್ಚ್ ಮಾಡಿದ್ರು ಅಥವಾ ಗುಡ್ಕ, ಪಾನ್ ಮಸಾಲ ಅಥವಾ ತಂಬಾಕನ್ನ ಸೇರಿರುವಂತಹ ಅಡಿಕೆಯನ್ನಿಟ್ಟು ರಿಸರ್ಚ್ ಮಾಡಿದ್ರು ಅನ್ನೋದು ಮ್ಯಾಟ್ರ್ ಆಗುತ್ತೆ. ನಾನು ಇದ್ರ ಬಗ್ಗೆ ಸ್ವಲ್ಪ ಓದಿದೆ, ಬಟ್ ನನಗೆ ಅವರು areca areca ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಕೆಲವು ಕಡೆ ತಂಬಾಕು ಅಥವಾ ಪಾನ್, ಗುಟ್ಕಾ ಅಂತ ಅಂತಲೂ ಸಹ ಮೆನ್ಷನ್ ಇದೆ. ಹಾಗಾಗಿ ಇವರು ಎಲ್ಲ ಒಂದು ಆ್ಯಂಗಲಲ್ಲೂ ರಿಸರ್ಚ್ ಮಾಡಿರಬಹುದು. ಅದರಲ್ಲಿ ಮೇಜರಾಗಿ ತಂಬಾಕು, ಗುಡ್ಕ ಅಥವಾ ಪಾನ್ ಮಸಾಲದಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆ ಆಗಿರಬಹುದು ಅಂತ ನನ್ನ ಅನಿಸಿಕೆ. ನಾನು ಇದ್ರ ಬಗ್ಗೆ ನನ್ನ ಅನಿಸಿಕೆಯನ್ನು ಹೇಳ್ಬೋದೇ ಹೊರತು ಇದು ಹೀಗೇ ಇದೆ, ಇದರಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಇಲ್ಲವೇ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂತಂದರೆ ನಾನು ಯಾವುದೇ ರಿಸರ್ಚ್ ಮಾಡಿಲ್ಲ ಅಥವಾ ಇದ್ರ ಬಗ್ಗೆ ರಿಸರ್ಚ್ ಮಾಡುವಂತಹ ತಲೆ ನಮ್ಮಲ್ಲಿ ಇಲ್ಲ. ಹಾಗಾಗಿ ನಮ್ಮ ಸಾಂಪ್ರದಾಯಿಕವಾಗಿ ನಾವು ನೋಡ್ಲಿಕ್ಕೆ ಹೋದ್ರೆ ಇದರಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಇಲ್ಲ ಅಂತ ನನ್ನ ಅನಿಸಿಕೆ. ಅಡಿಕೆಯಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಇದೆ ಅಂತ ಹೇಳಿ ಇವತ್ತು ಬಂದಿರುವಂಥದ್ದು ಹೊಸತಲ್ಲ. ಇದ್ರ ಹಿಂದೆ ಬಹಳಷ್ಟು ವರ್ಷಗಳ ಹಿಂದೆಯಿಂದನೂ ಕೂಡ ಇದರಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಇದೆ, ಬ್ಯಾನ್ ಆಗಬೇಕು ಅಂತ ಹೇಳಿ ಒಂದು ಹೋರಾಟ ನಡೀತಾ ಇತ್ತು. ಆನಂತರ ಅದು ನಿಲ್ತು, ಪುನಃ ಇವಾಗ ಶುರುವಾಗಿದೆ. ಇದನ್ನು ನಾವು ಇನ್ನೊಂದು ಆ್ಯಂಗಲ್ ಸಹ ಯೋಚನೆ ಮಾಡಿದಾಗ ಯಾವ ರೀತಿ ಅಂತಂದರೆ, ಒಟ್ಟಾರೆಯಾಗಿ ಅಡಿಕೆ ಉತ್ಪಾದನೆಯಲ್ಲಿ ಭಾರತ ಮುಂದಿದೆ. ಅಂದರೆ ಅರವತ್ತು ಪರ್ಸೆಂಟಷ್ಟು ನಮ್ಮ ಭಾರತ ಅಡಿಕೆಯನ್ನು ರಫ್ತು ಮಾಡ್ತಾ ಇದೆ ಅಥವಾ ಅಡಿಕೆಯನ್ನು ಬೆಳೀತಾ ಇದೆ. ಆದರೆ ಬ್ಯಾನ್ ಮಾಡಿದರೆ ಭಾರತದ ಅರ್ಥವ್ಯವಸ್ಥೆ ಮೇಲೆ ಪೆಟ್ಟುಕೊಡುವಂತಹ ಹುನ್ನಾರನೂ ಇದ್ದಿರಬಹುದು, ಇದೆ ಅಂತ ಹೇಳ್ತಿಲ್ಲ, ಇದ್ದಿರಬಹುದು. ಈ ರಿಸರ್ಚ್ ಏನು ಹೇಳುತ್ತೆ ಅಂತಂದರೆ, ಒಟ್ಟಾರೆ ವಿಶ್ವದಲ್ಲಿ ಸುಮಾರು ಆರುನೂರು ಮಿಲಿಯನ್ ಜನ ಈ ಅಡಿಕೆಯನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಅದು ನೇರವಾಗಿ ಅಡಿಕೆಯನ್ನು ಅಗಿಯುವಂಥದ್ದು ಆಗಿರ್ಬೋದು, ಗುಟ್ಕದ ಮುಖಾಂತರ ಆಗಿರ್ಬೋದು, ತಂಬಾಕು ಮುಖಾಂತರ ಆಗಿರ್ಬೋದು, ಅಥವಾ ಪಾನ್ ಮಸಾಲ ಮುಖಾಂತರ ಆಗಿರ್ಬೋದು, ಬೇರೆ ಬೇರೆ ಆ್ಯಂಗಲಲ್ಲಿ ಈ ಅಡಿಕೆಯನ್ನು ಸೇವನೆ ಮಾಡ್ತಾ ಇದ್ದಾರೆ. ಈ ರೀತಿ ಅಡಿಕೆಯನ್ನು ಸೇವನೆ ಮಾಡೋದ್ರಿಂದ ಜನರ ಬಾಯಿ ಕ್ಯಾನ್ಸರ್, ಗಂಟಲು ಕ್ಯಾನ್ಸರ್, ಹಾಗೆಯೇ ಶ್ವಾಸಕೋಶ ಕ್ಯಾನ್ಸರ್ ಕೂಡ ಬರುತ್ತೆ ಅಂತ ಹೇಳಿ ಈ ಒಂದು ರಿಸರ್ಚ್ ಹೇಳುತ್ತೆ. ನಾನು ಸ್ವಲ್ಪ ಅದ್ರ ಬಗ್ಗೆ ಓದಿದೆ, ಇನ್ನು ಡೀಪಾಗಿ ನಾನು ಅದ್ರ ಬಗ್ಗೆ ಓದಲಿಕ್ಕೆ ಹೋಗಲಿಲ್ಲ. ನಾನು ಇದ್ರ ಬಗ್ಗೆ ಆಲ್ರೆಡಿ ಸ್ವಲ್ಪ ವಿಷಯನ ತಿಳ್ಕೊಂಡಿರೋದ್ರಿಂದ ನನಗೆ ಏನೇನು ಬೇಕು ಆ ಪಾಯಿಂಟ್ಗಳನ್ನು ನಾನು ಇಲ್ಲಿ ಓದಿ ತಿಳ್ಕೊಂಡೆ. ನಿಮ್ಗೊಂದು ವೇಳೆ ಇದ್ರ ಬಗ್ಗೆ ಇನ್ನು ಸಂಪೂರ್ಣ ಮಾಹಿತಿ ಬೇಕು ಅಂತಂದರೆ I A R C ಅಂತ ಹೇಳಿ ಒಂದು ವೆಬ್ಸೈಟ್ ಇದೆ, ಅಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಆ ರಿಸರ್ಚ್ ಪ್ರಕಾರ ಇವರು ಅಡಿಕೆ ವಿರುದ್ಧವೇ ಹೊರತು ಅಡಿಕೆಯಲ್ಲಿ ಒಳ್ಳೆ ಲಕ್ಷಣಗಳಿದೆ ಅಂತ ಹೇಳಿ ಎಲ್ಲೂ ನಾನು ಪಾಯಿಂಟ್ಗಳು ನೋಡೇ ಇಲ್ಲ. ಆ ರಿಸರ್ಚ್ ಮಾಡಿರುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ಸರಿ ಅಂತಲೂ ನನಗೆ ಅನಿಸ್ತಾ ಇಲ್ಲ. ನಿಮ್ಮ ಅನಿಸಿಕೆ ಏನು ಅನ್ನೋದು ನನಗೆ ಕಮೆಂಟಲ್ಲಿ ತಿಳಿಸಿ. ಇದಿಷ್ಟು ನಾವು ಈ ರಿಸರ್ಚ್ ಬಗ್ಗೆ ಮಾತಾಡಿದ್ರೆ ಈ ಅರೆಕದಿಂದ ನಮ್ಮ ಆರೋಗ್ಯಕ್ಕೆ ಏನೆಲ್ಲ ಲಾಭಗಳಿವೆ, ಖಂಡಿತವಾಗ್ಲೂ ಬಹಳಷ್ಟು ಲಾಭಗಳಿವೆ. ಇದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಡಿಕೆ, ಕೆಲವರಿಗೆ ಅಡಿಕೆ ಅಂತ ಹೇಳಿದ್ರೆ ಅರ್ಥ ಆಗ್ಲಿಕ್ಕಿಲ್ಲ. ಇದಕ್ಕೆ areca ಅಂತ ಹೇಳ್ತಾರೆ ಅಥವಾ betel nut ಅಂತಲೂ ಸಹ ಕರೀತಾರೆ. ನಾನು ನಿಮ್ಗೆ ಯಾವಾಗಲೇ ಹೇಳಿದಾಗೆ ಇದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಬಹಳಷ್ಟು ವಿಶೇಷವಾದಂಥ ಸ್ಥಾನಮಾನವನ್ನು ಹೊಂದಿದೆ, ಪೂಜನೀಯವಾದಂಥ ಸ್ಥಳದಲ್ಲಿದೆ. ನಾವು ಸಾಮಾನ್ಯವಾಗಿ ಅಡಿಕೆಯನ್ನು ತುಳಿದ್ರೂ ಕೂಡ ಅದನ್ನು ದೇವರು ಅಂತ ಹೇಳಿ ನಮಸ್ಕಾರ ಮಾಡುವಂತಹ ಸಂಸ್ಕೃತಿಯಲ್ಲಿ ನಾವಿದ್ದೇವೆ. ನೀವು ಯಾವ್ದಾದ್ರು ಫಂಕ್ಷನ್ ಹೋದಾಗ ತಾಂಬೂಲ ತಿಂತೀರಲ್ವ, ಆ ತಾಂಬೂಲ ತಿನ್ನೋದ್ರಿಂದ ಏನೆಲ್ಲ ಉಪಯೋಗಗಳಿವೆ? ಒಂದು, ಬಾಯಿಯಿಂದ ಬರುವಂತಹ ದುರ್ನಾತವನ್ನು ಇದು ನಿವಾರಣೆ ಮಾಡುತ್ತೆ. ಹಾಗೆಯೇ ನಮಗೆ ತಿಂದಾಗ ಅಜೀರ್ಣ ಆಗುವಂಥ ಸಾಧ್ಯತೆಗಳಿವೆ. ನಮ್ಮ ಜೀರ್ಣಕ್ರಿಯೆಯನ್ನು ಸರಾಗ ಮಾಡುವಂತಹ, ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸುವಂತಹ ಅತ್ಯಧಿಕವಾದಂಥ ಅಂಶ ಈ ವೀಳ್ಯದೆಲೆ ಮತ್ತು ಅಡಿಕೆಗಿದೆ. ಕೆಲವರಿಗೆ ಇನ್ನೂ ಒಂದು ಅಭ್ಯಾಸ ಇರುತ್ತೆ, ಕೇವಲ ಅಡಿಕೆಯನ್ನು ಮಾತ್ರ ಅಗಿತಾ ಇರ್ತಾರೆ, ಅದು ಕೂಡ ಒಳ್ಳೆಯದೇ. ನೀವು ಇದ್ರ ಜೊತೆ ತಂಬಾಕಾಗಲಿ ಅಥವಾ ಬೇರೆ ಯಾವುದೇ ಮಾದಕ ವಸ್ತುಗಳನ್ನು ನೀವು ಅದ್ರ ಜೊತೆ ಹಾಕಿ ತಿನ್ನಬಾರ್ದು. ಇದು ನಿಮ್ಮ ಆರೋಗ್ಯವನ್ನು ಹಾಳು ಮಾಡುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ನಿಜ. ನೀವು ನಾರ್ಮಲ್ ಆಗಿ ಅಡಿಕೆಯನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯ ಒಳ್ಳೆಯದಾಗತ್ತೆ. ಇನ್ನೊಂದು ಸೀಕ್ರೆಟ್ ಆಗಿರುವಂತಹ ಲೈಂಗಿಕತೆಗೆ ಸಂಬಂಧಿಸಿದಂತಹ ಒಂದು ಟಿಪ್ಸ್ ಇದೆ, ನಿಮ್ಗೆ ನಾನು ಕೊನೆಯಲ್ಲಿ ಹೇಳ್ತೀನಿ. ಅದು ಅಧಿಕವಾಗಿ ಯಾರು ಸಿಹಿಯನ್ನು ಸೇವನೆ ಮಾಡ್ತಾರೋ ಅವರ ಹಲ್ಲಿನ ಸಮಸ್ಯೆ ಇರುವಂಥದ್ದು ಸಾಮಾನ್ಯ. ಸಾಮಾನ್ಯವಾಗಿ ಹುಳುಕು ಅಥವಾ ರಂಧ್ರ ಬೀಳುವಂಥದ್ದು ಸಾಮಾನ್ಯವಾಗಿರುತ್ತೆ. ಈ ಹಲ್ಲಿನ ಹುಳುಕಿನ ಸಮಸ್ಯೆಗೆ ಅಡಿಕೆ ಒಂದು ಸುಲಭ ಉಪಾಯ. ಹಲ್ಲಿನ ಬೇರಿನಲ್ಲಿರುವಂಥ ಹುಳುಕನ್ನು ಆಳಕ್ಕೆ ಹೋಗಿ ಶಮನ ಮಾಡುವಲ್ಲಿ ಅಡಿಕೆಯ ರಸ ಬಹಳ ಸಹಾಯ ಮಾಡುತ್ತೆ. ಅಡಿಕೆಯನ್ನು ಪ್ರಾಚೀನ ಕಾಲದಿಂದಲೂ ಆಯುರ್ವೇದದಲ್ಲಿ ಹಲವು ರೀತಿಯ ಔಷಧಿಗಳನ್ನು ತಯಾರಿಸಲಿಕ್ಕೆ ಬಳಸಲಾಗ್ತಾ ಇದೆ. ಅದೇ ರೀತಿ ಇವತ್ತಿಗೂ ಕೂಡ ಅಡಿಕೆಯಿಂದ ಕೆಲವೊಂದು ಔಷಧಿಗಳು ಕೂಡ ರೆಡಿಯಾಗ್ತಾ ಇದೆ. ಅಡಿಕೆಯಲ್ಲಿ ನಮ್ಮ ದೇಹಕ್ಕೆ ಬೇಕಾಗುವಂತಹ ಅನೇಕ ಉತ್ಕರ್ಷಣ ನಿರೋಧಕ ಅಂಶಗಳಿದ್ದು ಇದು ನಮ್ಮ ದೇಹಕ್ಕೆ ಬಹಳಷ್ಟು ರೋಗಗಳನ್ನು ತಡೆಗಟ್ಟುವಲ್ಲಿ ಸಹಾಯ ಮಾಡುತ್ತೆ. ಮಧುಮೇಹ ಅಥವಾ ಶುಗರ್ ಇರುವವರಿಗೆ ಆಗಾಗ ಬಾಯಿ ಒಣಗುವುದು, ಬಾಯಲ್ಲಿ ಅತಿಯಾದಂಥ ದುರ್ಗಂಧ ಮತ್ತು ಕೆಟ್ಟ ವಾಸನೆ ಉಳ್ಳಂತಹ ಉಸಿರಿನ ಸಮಸ್ಯೆಗಳು ಉಂಟಾಗುತ್ತೆ.
ಇದಕ್ಕೆ ಅಡಿಕೆ ಒಂದು ಉತ್ತಮ ಪರಿಹಾರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅಡಿಕೆಯನ್ನು ಬಾಯಲ್ಲಿ ಇಟ್ಟು ಅಗಿಯುವುದರಿಂದ ಅಧಿಕ ಲಾಲಾರಸ ಉತ್ಪತ್ತಿಯಾಗುತ್ತೆ. ಜೊತೆಗೆ ಬಾಯಿಯಿಂದ ಬರುವಂತಹ ವಾಸನೆ ತಡೆಯುವಲ್ಲಿ ಅಡಿಕೆ ಬಹಳ ಸಹಾಯ ಮಾಡುತ್ತೆ. ನೀವು ನೋಡಿರ್ಬೋದು, ಸಾಕಷ್ಟು ಜನರ ಹಲ್ಲಿನ ಬಣ್ಣ ಹಳದಿಯಾಗಿರುತ್ತೆ ಅಥವಾ ಕಲರ್ ಬಂದು ತುಂಬ ಡಲ್ ಆಗಿರುತ್ತೆ. ಅತಿಯಾಗಿ ಕಾಫಿ ಟೀ ಸೇವನೆ ಮಾಡುವಂಥದ್ದು ಅಥವಾ ಬಣ್ಣವನ್ನು ಹಾಕಿರುವಂತಹ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡೋದ್ರಿಂದ ಈ ರೀತಿ ಹಲ್ಲಿನ ಬಣ್ಣ ಡಲ್ ಆಗುತ್ತೆ. ಒಂದು ವೇಳೆ ನಿಮ್ಮ ಹಲ್ಲಿನ ಬಣ್ಣ ಹಳದಿಯಾಗಿದ್ದರೆ ಅಥವಾ ಹಲ್ಲು ಸಾಕಷ್ಟು ಬಿಳಿ ಇಲ್ಲದೆ ಇದ್ದರೆ ನೀವು ಈ ಅಡಿಕೆಯನ್ನು ಬಾಯಲ್ಲಿ ಹಾಕಿ ಅಗಿತಾ ಬನ್ನಿ. ಈ ರೀತಿ ನೀವು ಅಡಿಕೆಯನ್ನು ಅಗಿಯೋದ್ರಿಂದ ಹಲ್ಲಿನ ಬಣ್ಣ ಬಿಳುಪಾಗತ್ತೆ ಮತ್ತು ತುಂಬಾ ಹೊಳಪನ್ನು ಸಹ ಪಡೆಯುತ್ತೆ. ಇನ್ನು ಬಹಳಷ್ಟು ಜನರಿಗೆ ಒಂದು ಸಮಸ್ಯೆ ಇರುತ್ತೆ, ಆವಾಗವಾಗ ವಾಂತಿ ಆಗುವಂಥದ್ದು. ಯಾವುದೇ ಒಂದು ಆಹಾರ ಪದಾರ್ಥವನ್ನು ತಿನ್ನಲಿ ಅಥವಾ ಬಸ್ಸಲ್ಲಿ ಹೋಗಲಿ ಅಥವಾ ಜರ್ನಿ ಮಾಡಲಿ, ಈ ರೀತಿಯಲ್ಲಿ ವಾಕರಿಕೆ ಬರುವಂಥದ್ದು ಅಥವಾ ಈ ವಾಂತಿ ಆಗುವಂಥ ಸಮಸ್ಯೆ ಇರುತ್ತೆ. ಅಂಥವರು ಅಡಿಕೆಯ ಸೇವನೆಯನ್ನು ಮಾಡೋದ್ರಿಂದ ವಾಂತಿ ತಡೆಗಟ್ಟುವಲ್ಲಿ ಹಾಗೆಯೇ ವಾಕರಿಕೆ ತಡೆಗಟ್ಟುವಲ್ಲಿ ಬಹಳಷ್ಟು ಸಹಾಯ ಮಾಡುತ್ತೆ. ನೀವು ಅಡಿಕೆ ಅಥವಾ ವೀಳ್ಯದೆಲೆಯನ್ನು ಸಹ ನೀವು ಈ ರೀತಿಯಾಗಿ ಉಪಯೋಗ ಮಾಡೋದ್ರಿಂದ ವಾಂತಿಯನ್ನು ನಾವು ತಡೆಗಟ್ಟಬಹುದು. ಸ್ನೇಹಿತರೆ, ನಿಮ್ಮಲ್ಲಿ ಬಹಳಷ್ಟು ಜನ ಗಮನಿಸಿರಬಹುದು, ಸ್ವಲ್ಪ ಏಜ್ ಆದವರು ಹೆಚ್ಚಾಗಿ ಎಲೆ ಅಡಿಕೆಯನ್ನು ತಿಂತಾರೆ. ಇದಕ್ಕೊಂದು ಸೈಂಟಿಫಿಕಲ್ ರೀಸನ್ ಸಹ ಇದೆ. ಸಾಮಾನ್ಯವಾಗಿ ಬಹುತೇಕರಲ್ಲಿ ಕಾಡುವಂಥ ಒಂದು ಸಮಸ್ಯೆ ಅಂತಂದರೆ ಒಸಡಿನ ಊತ, ರಕ್ತಸ್ರಾವ ಅಥವಾ ಸೆಳೆತ ಆಗುವಂಥ ಸಮಸ್ಯೆಯನ್ನು ಹೊಂದಿರ್ತೀರಿ. ಇಂಥವರು ಒಂದು ಕಪ್ ನೀರಿಗೆ ಅಡಿಕೆಯನ್ನು ಹಾಕಿ ಕುದಿಸಬೇಕು. ನಂತರ ಆ ನೀರಿನಲ್ಲಿ ಬಾಯಿ ಮುಕ್ಕಳಿಸಬೇಕು. ಅಥವಾ ಅಡಿಕೆಯನ್ನು ಸುಟ್ಟು ಪುಡಿ ಮಾಡಿಕೊಂಡು ಅದಕ್ಕೆ ಲವಂಗದ ಪುಡಿಯನ್ನು ಸೇರಿಸಿ ನೀವು ಆ ಪುಡಿಯನ್ನು ನೀರಿನೊಂದಿಗೆ ಬೆರೆಸಿ ಬಾಯನ್ನು ತೊಳಿಬೇಕು. ಈ ರೀತಿ ನೀವು ಮಾಡೋದ್ರಿಂದ ಒಸಡಿನ ಆರೋಗ್ಯ ಸುಧಾರಣೆಯಾಗತ್ತೆ. ಜೊತೆಗೆ ಒಸಡಿನ ಸೆಳೆತ, ರಕ್ತಸ್ರಾವ ಅಥವಾ ಒಸಡಿನ ಊತ ಕೂಡ ಕಡಿಮೆ ಆಗತ್ತೆ. ಹಾಗೆಯೇ ಬಾಯಲ್ಲಿರುವಂತಹ ಬ್ಯಾಕ್ಟೀರಿಯಾ ನಿರ್ಮೂಲನೆ ಕೂಡ ಇದು ಒಂದು ಒಳ್ಳೆಯ ಸುಲಭ ಉಪಾಯ ಅಂತ ಹೇಳಲಾಗತ್ತೆ. ನೀವು ಬಹಳಷ್ಟು ದಿನಗಳ ಕಾಲದಿಂದ ಹಲ್ಲು ನೋವಿಂದ ಏನಾದರೂ ಬಳಲ್ತಾ ಇದ್ದರೆ ಅಂಥವರು ಅಡಿಕೆಯನ್ನು ಬಾಯಲ್ಲಿ ಹಾಕಿ ಜಗೀರಿ. ಈ ರೀತಿಯಾಗಿ ನೀವು ಬಾಯಲ್ಲಿ ಅಡಿಕೆಯನ್ನು ಹಾಕಿ ಜಗಿಯೋದರಿಂದ ಹಲ್ಲಿನ ನೋವು ಕಡಿಮೆ ಆಗುತ್ತೆ, ಹಲ್ಲಿನ ಸಮಸ್ಯೆಗಳು ಸಹ ಕಡಿಮೆ ಆಗುತ್ತೆ. ಕೇವಲ ಹಲ್ಲು ನೋವನ್ನು ಮಾತ್ರ ಇದು ಕಡಿಮೆ ಮಾಡೋದು ಅಲ್ಲದೆ ಬಾಯಲ್ಲಿ ಆಗುವಂತಹ ಬಾಯಿ ಹುಣ್ಣಿನ ನೋವನ್ನು ನಿವಾರಿಸುತ್ತೆ. ಬಾಯಿ ಹುಣ್ಣನ್ನು ಗುಣಪಡಿಸುವಲ್ಲಿ ಇದು ಬಹಳಷ್ಟು ಸಹಾಯ ಮಾಡುತ್ತೆ. ಈ ಅಡಿಕೆಯಲ್ಲಿ ವಿಶೇಷವಾದಂತಹ ನಮ್ಮ ದೇಹವನ್ನು ತಂಪಾಗಿಸುವಂತಹ ಗುಣವನ್ನು ಹೊಂದಿದೆ. ಇದು ಬಾಯಿ ಹುಣ್ಣನ್ನು ತ್ವರಿತವಾಗಿ ಗುಣಪಡಿಸಲಿಕ್ಕೆ ಸಹಾಯ ಮಾಡುತ್ತೆ. ಇನ್ನು ಮಹಿಳೆಯರಿಗೆ ಋತುಚಕ್ರವಾಗುತ್ತೆ, ಅಂದರೆ ಪ್ರತಿ ಮಂತ್ ಪೀರಿಯಡ್ಸ್ ಆಗುತ್ತೆ. ಈ ಸಮಯದಲ್ಲಿ ಅತಿಯಾದಂಥ ಹೊಟ್ಟೆ ನೋವಿರುತ್ತೆ, ಹಾಗೆಯೇ ನಿಮ್ಮ ಪ್ರೈವೇಟ್ ಪಾರ್ಟ್ನಲ್ಲಿ ಸೆಳೆತ ಇರುತ್ತೆ.
ಈ ರೀತಿ ಸಮಸ್ಯೆ ಇರುವಂಥವರು ಅಥವಾ ನಿಮ್ಮ ಪ್ರೈವೇಟ್ ಪಾರ್ಟ್ನಲ್ಲಿ ವಿಪರೀತವಾದಂಥ ಸ್ಮೆಲ್ ಇದ್ದರೆ ಅಂಥವರು ಈ ಒಂದು ಅಡಿಕೆಯನ್ನು ಬಾಯಲ್ಲಿ ಹಾಕಿ ಜಗಿತಾ ಬನ್ನಿ. ಇದರ ರಸವನ್ನು ನಾವು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಋತುಚಕ್ರದ ವೇಳೆ ಆಗುವಂಥ ಹೊಟ್ಟೆನೋವಾಗಿರಲಿ ಅಥವಾ ಪ್ರೈವೇಟ್ ಪಾರ್ಟ್ನ ಸೆಳೆತವಾಗಿರಲಿ ಅಥವಾ ಪ್ರೈವೇಟ್ ಪಾರ್ಟ್ನಲ್ಲಿ ಬರುವಂತಹ ಸ್ಮೆಲ್ ಆಗಿರಲಿ, ಇದು ತುಂಬ ಬೇಗನೆ ಕಡಿಮೆ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಇದಕ್ಕೆ ನಮ್ಮ ದೇಹದಲ್ಲಾಗುವಂತಹ ಹಾರ್ಮೋನ್ಗಳ ಅಸಮತೋಲನವೇ ಕಾರಣವಾಗಿರುತ್ತೆ. ಈ ಅಡಿಕೆಯ ರಸ ಹಾರ್ಮೋನ್ಗಳನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಬಹಳಷ್ಟು ಸಹಾಯ ಮಾಡುತ್ತೆ. ಅಡಿಕೆ ನೀರನ್ನು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಕರುಳಿನ ಚಲನೆ ಮತ್ತು ಚಯಾಪಚಯವನ್ನು ವೇಗಗೊಳಿಸಲಿಕ್ಕೆ ಸಹಾಯ ಮಾಡುತ್ತೆ. ಇದು ಮಲಬದ್ಧತೆಯ ಸಮಸ್ಯೆಯನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡೋದಲ್ಲದೆ ಕರುಳಿನ ಚಲನಶೀಲತೆ ಮತ್ತು ಮೂಲವ್ಯಾಧಿಯಿಂದ ಉಂಟಾಗುವ ಕರುಳಿನ ಊತವನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಸಹಾಯವಾಗುತ್ತೆ. ನೀವು ಒಂದು ವೇಳೆ ರಾತ್ರಿ ಪ್ರಯಾಣಿಕರಾಗಿದ್ದರೆ ಅಥವಾ ರಾತ್ರಿ ವೇಳೆ ಹೆಚ್ಚು ವಾಹನವನ್ನು ಓಡಿಸುವಂಥವರಾಗಿದ್ದರೆ ಒಂದು ತುಂಡು ಅಡಿಕೆಯನ್ನು ಬಾಯಲ್ಲಿಟ್ಕೊಂಡು ಅದರ ರಸವನ್ನು ನಿಧಾನವಾಗಿ ನುಂಗ್ತಾ ಇರಿ. ಈ ರೀತಿ ನೀವು ಮಾಡೋದ್ರಿಂದ ನಮಗೆ ನಿದ್ದೆ ದೂರವಾಗುತ್ತೆ, ನಮ್ಮ ಕಣ್ಣುಗಳು ಆದಷ್ಟು ಬೇಗ ನಿದ್ರೆಗೆ ಜಾರದಂತೆ ಇದು ನೋಡಿಕೊಳ್ಳುತ್ತೆ. ಹೆಚ್ಚಾಗಿ ತೋಟ ಗದ್ದೆಗಳಲ್ಲಿ ಕೆಲಸ ಮಾಡುವಂಥವರು ಮುಂಚೆ ಆಗಿರಲಿ ಅಥವಾ ಇವಾಗ ಆಗಿರಲಿ ಪ್ರತಿಯೊಬ್ಬರು ಎಲೆ ಅಡಿಕೆಯನ್ನು ತಿಂತಾರೆ. ಇದಕ್ಕೂ ಕೂಡ ಒಂದು ಕಾರಣ ಇದೆ. ಈ ಅಡಿಕೆಯನ್ನು ಸೇವನೆ ಮಾಡೋದ್ರಿಂದ ಸ್ನಾಯುವಿನ ನೋವು ಕಡಿಮೆ ಆಗುತ್ತೆ, ಹಾಗೆ ನಮ್ಮ ತೋಳಲ್ಲಿ ಬಲ ಬರಲಿಕ್ಕೂ ಸಹ ಇದು ಒಂದು ಕಾರಣವಾಗುತ್ತೆ. ನಿಯಮಿತವಾಗಿ ಅಡಿಕೆಯ ರಸವನ್ನು ನುಂಗೋದ್ರಿಂದ ಸ್ನಾಯುವಿನಲ್ಲಿ ಶಕ್ತಿ ಹೆಚ್ಚುತ್ತೆ, ಹಾಗೆ ಮಾತುಗಳು ಸಹ ಸುಧಾರಣೆಯಾಗತ್ತೆ. ಬಹಳಷ್ಟು ಜನರಿಗೆ ಈ ಅಡಿಕೆಯನ್ನು ಹಸಿಯಾಗಿ ಅಥವಾ ಹಾಗೆಯೇ ತಿನ್ನಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅಂಥವರು ಈ ಅಡಿಕೆಯ ಪುಡಿಯನ್ನು ಮಾಡಿ ಇದನ್ನು ನೀವು ಚಹಾ ಮಾಡಿ ಸಹ ಕುಡಿಬಹುದು. ನೀವು ಸಾಮಾನ್ಯವಾಗಿ ಮನೆಯಲ್ಲಿ ಟೀ ಪುಡಿ ಉಪಯೋಗ ಮಾಡಿ ಚಹಾ ಮಾಡ್ತೀರಿ, ಅದರ ಬದಲು ಈ ಅಡಿಕೆಯ ಪುಡಿಯನ್ನು ಹಾಕಿ ನೀವು ಟೀಯನ್ನು ಮಾಡಬಹುದು. ನಿಮಗೆಲ್ಲ ಗೊತ್ತಿರ್ಬೋದು, ಬಹಳ ವರ್ಷಗಳ ಹಿಂದೆ ಈ ಒಂದು ಅಡಿಕೆ ಚಹಾ ಚಹಾವನ್ನು ತೀರ್ಥಹಳ್ಳಿಯ ಒಬ್ಬರು ಮಾಡಿರ್ತಾರೆ. ಬಹಳಷ್ಟು ರಿಸರ್ಚ್ಗಳನ್ನ ಮಾಡಿ ಇದನ್ನು ತಯಾರು ಮಾಡಿರ್ತಾರೆ. ಆ ರೀತಿಯ ಟೀಯನ್ನು ಮಾಡಿ ಕುಡಿಯೋದ್ರಿಂದನೂ ಸಹ ನಮ್ಮ ಆರೋಗ್ಯಕ್ಕೆ ಬಹಳಷ್ಟು ಬೆನಿಫಿಟ್ಗಳನ್ನ ಕೊಡುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ, ಇದಿಷ್ಟು ಈ ಅಡಿಕೆಯಿಂದ ನಮ್ಮ ಆರೋಗ್ಯಕ್ಕೆ ಆಗುವಂತಹ ಬೆನಿಫಿಟ್ಗಳಾಗಿತ್ತು. ಈ ರಿಸರ್ಚ್ ಏನೇ ಹೇಳಲಿ, ಆದರೆ ನಮ್ಮ ದೇಶದ ರಿಸರ್ಚ್ ಏನು ಬರುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಹಾಗೆಯೇ ನಾನು ನಿಮಗೆ ಆವಾಗಲೇ ಹೇಳಿದೆ, ಇದರಿಂದ ಒಂದು ಲೈಂಗಿಕ ಟಿಪ್ಸ್ ಇದೆ ಅಂತ ಹೇಳಿ. ನೀವು ವೈವಾಹಿಕ ಜೀವನ ನಡೆಸ್ತಾ ಇದ್ದರೆ ನಿಮಗೆ ಲೈಂಗಿಕ ಸಮಸ್ಯೆಗಳಿರುತ್ತೆ. ಅಂತಂದರೆ ಶೀಘ್ರ ಸ್ಖಲನವಾಗುವಂಥದ್ದು ಅಥವಾ ಲೈಂಗಿಕ ಶಕ್ತಿ ಕಡಿಮೆ ಇರುವಂಥದ್ದು. ಇದಕ್ಕೆ ನೀವು ಲೈಂಗಿಕತೆ ಶುರು ಮಾಡುವಂಥ ಒಂದು ಗಂಟೆಯ ಮುಂಚೆ ಒಂದು ತುಂಡು ಅಡಿಕೆಯನ್ನು ಬಾಯಲ್ಲಿ ಹಾಕಿ ಅಗಿರಿ. ಈ ಅಡಿಕೆ ಬೇಯಿಸಿರಬಾರ್ದು, ಹಸಿ ಅಡಿಕೆ ಇರುತ್ತಲ್ವ, ಅದು ಒಣಗಿರುವ ಅಡಿಕೆ ಆಗುತ್ತೆ, ಬೇಯಿಸದ ಅಡಿಕೆ ಆಗಿರಬೇಕು. ಇದನ್ನು ನೀವು ಅಗಿರಿ. ಇದು ನಿಮ್ಮ ಶೀಘ್ರ ಸ್ಖಲನವನ್ನು ಮುಂದೂಡುತ್ತೆ, ಹಾಗೆಯೇ ಲೈಂಗಿಕ ಶಕ್ತಿಯನ್ನು ಸಹ ಹೆಚ್ಚು ಮಾಡುತ್ತೆ. ಈ ಒಂದು ಅಡಿಕೆಯ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಆದಷ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನಾವು ಅಡಿಕೆಯ ಬಗ್ಗೆ ನೆಗೆಟಿವ್ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಪಾಸಿಟಿವ್ನ ತಿಳ್ಕೊಳ್ಳಿ. ಎನಿವೆ, ಹಾಗಿದ್ರೆ ನಾನು ನಿಮಗೆ ಮುಂದಿನ ಒಂದು ವಿಡಿಯೋಲಿ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ, ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.